ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗ್ ಶುರು ಮಾಡಿದೆ. ಸೊ ನಾನು ಅಷ್ಟೇ ಸುಮಾರು ದಿನ ಆಗಿತ್ತು, ಹೊರಗಡೆ ಬರೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ನಾವು ನೈಟ್ ಡಿನ್ನರಿಗೆ ಅಂತ ಹೇಳಿ ಬಂದಿದ್ದೀವಿ. ಆ್ಯಂಡ್ ಮೋರ್ ಎವರ್ ಪುಟಾಣಿಗೆ ಒಂದು ಚೇಂಜಸ್ ಬೇಕಾಗಿತ್ತು. ಸೊ ಅವನಿಗೂ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಲಿ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬಂದ್ವಿ. ಸೊ ಹಾಗೆ ಒಂದಿಷ್ಟು ಗ್ಲಿಮ್ಸ್ನ ತೊಗೊಂಡೆ. ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ನಾವೊಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತಲೇ ಹೇಳಿ ನಾವು ಮೇಜರಾಗಿ ಬಂದಿದ್ದಂಥದ್ದು. ಸೊ ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡಿ ಡಿನ್ನರ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ಇದೇನಿದು ಚಿನ್ನು?
ಸೊ ಇನ್ನು ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬಂಗಾರಿ?
ನೋಡ್ತಾ ಇರ್ಬೋದು, ನನ್ನ ಪುಟಾಣಿ
ಅಡ್ಗೆ ಮನೆಯಿಂದ ವಾಟರ್ ಬಾಟ್ಲ್ ತಗೊಬಂದ್ಬಿಟ್ಟು ಹಿಂಗ್ ಕೂತಿದ್ಯಲ್ಲವ, ಬಿದ್ಬಿಟ್ರೆ?
ಸೊ ವಾಟರ್ ಬಾಟಲ್ನ ಇಟ್ಕೊಂಡು ಸರ್ಕಸ್ ಮಾಡ್ತಾ ಇದ್ದ. ಸೊ ಎಸ್, ಕ್ಯೂಟ್ ಅಂತ ನಮ್ಮ ಮಕ್ಕಳು ನಮ್ಗೆ ಏನು ಮಾಡೋದು ಖುಷಿ ಅಂತ ಅನಿಸುತ್ತೆ ಅಲ್ಲ.
ಚಿನ್ನುಮಣಿ, ಇಲ್ಲಿ ಇಲ್ಲಿ ನೋಡಿ. ಅಮ್ಮ ನೋಡಿ.
ಸೊ ಹಾಗೆ ಆ ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ನೆಕ್ಸ್ಟ್ ಡೇ ಬಂದು ಆಯುಧ ಪೂಜೆ ಇತ್ತು. ಈ ವ್ಲಾಗ್ ಸ್ವಲ್ಪ ತಡವಾಗಿ ಬರ್ತಾ ಇದೆ. ಸೊ ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣ ನಂಗೆ ಪ್ರಾಪರಾಗಿ ವ್ಲಾಗ್ನ ನನಗೆ ಹಾಕೋಕ್ಕಾಗ್ತಾಯಿಲ್ಲ, because ಎಡಿಟಿಂಗ್ಗೆ ಸ್ವಲ್ಪ ಟೈಮ್ನ ತೊಗೊಳುತ್ತೆ. ಸೊ ಹಾಗಾಗಿ ಸ್ವಲ್ಪ ತಡವಾಗಿ ಹಾಕ್ತಾಯಿದ್ದೀನಿ. ಸೊ ಎಸ್, ನೆಕ್ಸ್ಟ್ ಡೇ ಆಯುಧ ಪೂಜೆ ಇತ್ತು. ಸೊ ಅವತ್ತಿನ ದಿನವೇ ಎಲ್ಲವನ್ನ ಮಾಡ್ಕೊಳ್ಳೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಹಿಂದಿನ ದಿನವೇ ಒಂದಿಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು 5 ಥರ ಧಾನ್ಯಗಳೆಲ್ಲವನ್ನ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಧಾನ್ಯದ ಬುತ್ತಿ ಕಟ್ಟಬೇಕಲ್ವ ಎಲ್ಲದಕ್ಕೂ, ಹಾಗಾಗಿ. ಆ್ಯಂಡ್ ಎಸ್, ಹೂವೆಲ್ಲ ತರಿಸಿದಂಥದ್ದು. ದೇವ್ರ ಪೂಜೆ ಕೂಡ ಎಲ್ಲ ಆಗಿತ್ತು. ಹಿಂದಿನ ದಿನವೇ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ನಾಳೆಗೆ ಏನೂ ಕೆಲಸ ಇರಬಾರ್ದು, ಆರಾಮಾಗಿ ಹೋಗಿ ಪೀಸ್ಫುಲ್ಲಾಗಿ ಪೂಜೆ ಮಾಡಬೇಕು ಅಂತ ಹೇಳಿ ರೆಡಿ ಮಾಡಿಕೊಂಡೆ.
The next day.
So ನಾನು ಆಗಲೇ ಹೇಳ್ದಾಗೆ ನನಗೆ ಪ್ರಾಪರಾಗಿ ವ್ಲಾಗ್ ಮಾಡೋದಕ್ಕೂ ಸ್ವಲ್ಪ ಬ್ಯುಸಿ, because ಪುಟಾಣಿ ಇವಾಗ ಸಿಕ್ಕಾಪಟ್ಟೆ ತರಲೆ ತಿಮ್ಮ ಆಗಿದ್ದಾನೆ. ಅವನನ್ನು ಇಟ್ಕೊಂಡು ಕೆಲಸ ಮಾಡಿಕೊಂಡು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ಅವಾಗವಾಗ ಕೆಲವೊಂದು ಗ್ಲಿಮ್ಸ್ನ ತೊಗೊತಿದ್ದೀನಿ. ಆ್ಯಂಡ್ ಎಸ್, ಇವತ್ತು ಬಂದು ಆಯುಧ ಪೂಜೆ ಹಬ್ಬದ ದಿನ. ಸೊ ನೋಡ್ತಾ ಇರ್ಬೋದು, ಕೆಲಸ ಎಲ್ಲ ಮುಗ್ದಿದೆ. ಫಾರಮ್ ಹತ್ರ ಏನೇನೆಲ್ಲ ಪೂಜೆ ಸಾಮಗ್ರಿ ತೊಗೊಂಡು ಹೋಗಬೇಕು ಎಲ್ಲವನ್ನ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ತಿಂಡಿ ಮಾಡೋದಕ್ಕೂ ಅಷ್ಟೇ ರೆಡಿ ಮಾಡಿಟ್ಟಿದ್ದೀನಿ. ಇವತ್ತು ವಾಂಗಿಬಾತ್ ಮಾಡೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ. ಆ್ಯಂಡ್ ಎಸ್, ನೋಡ್ತಾ ಇರ್ಬೋದು, ಇಷ್ಟು ಧಾನ್ಯದ ಬುತ್ತಿಗಳನ್ನ ಕಟ್ಟಿ ಇಟ್ಕೊಂಡಿದ್ದೀನಿ. ಎಲ್ಲದಕ್ಕೂ ಬೇಕಲ್ಲ. ಸೊ ಫಾರಮ್ಗೆ, ಪಂಪ್ ಸೆಟ್ಟಿಗೆ, ಟ್ಯಾಕ್ಟರ್ಗೆ, ಕಾರಿಗೆ, ಬೈಕಿಗೆ, ಸೊ ಎಲ್ಲದಕ್ಕೂ ಬೇಕಲ್ಲ, ನೇಗಿಲುಗಳೆಲ್ಲ ಇರುತ್ತಲ್ಲ. ಸೊ ಅದೆಲ್ಲದಕ್ಕೂ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತಿನ ದಿನವೇ ಅದೆಲ್ಲ ಮಾಡ್ಕೋಬೇಕು ಅಂದಿದ್ರೆ ಕಷ್ಟ ಆಗ್ತಿತ್ತು. ಸೊ ಎಸ್, ಅಷ್ಟರಲ್ಲಿ ತಿಂಡಿ ಕೂಡ ಪ್ರಿಪೇರ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ನನ್ನ ಪುಟಾಣಿ ಸ್ಪೆಷಲಿ ಅವನು ನಾನು ಏನಾದ್ರು ಕೆಲಸ ಮಾಡಬೇಕಿದ್ರೇ ಜಾಸ್ತಿ ಅವನು ಸ್ವಲ್ಪ ನನಗೆ ಮನೆಯೇ ಬೇಕು ಅಂತ ಕೇಳೋಕೆ ಹೋಗ್ತಾನೆ. ಆ್ಯಂಡ್ ಎಸ್, ಪುಟಾಣಿಗೂ ತಿಂಡಿ ಎಲ್ಲ ಮಾಡಿಸಿದ್ದಾಯಿತು. ಪೂಜೆ ಮಾಡಿ ನಾನು ಸ್ವಲ್ಪ ತಿಂಡಿ ತಿನ್ಕೊಬಿಡೋಣ ಅಂತ ಹೇಳಿ ಇವಾಗ ತಿಂಡಿ ಕೂಡ ಮಾಡಿದ್ದಾಯಿತು.
ಹೇಳಿ.
ನೋಡ್ತಾ ಇರ್ಬೋದು, ನಮ್ಮನೆ ಪುಟಾಣಿ.
ಓ, ನಾವು ಹೋಗೋಣ.
ನಾವು ಹೋಗೋಣ ಈಗ.
ಪುಟ್ಟ ಪಾಳೆಗಾರರು ಇವರು. ಸೊ ಅವನಿಗೂ ಕೂಡ ಎಲ್ಲ ರೆಡಿ ಮಾಡಿ ಅವರಪ್ಪ ಹಿಂದಿನ ದಿನ ಅವನಿಗೆ ಹೊಸ ಬಟ್ಟೆ ಎಲ್ಲ ತೊಗೊಂಡು ಬಂದಿದ್ದರು. ಸೊ ನನ್ನ ಮಗನಿಗೆ ಇದೇ ಥರ ಬಟ್ಟೆ ಹಾಕಬೇಕು, ನಾನು ನನ್ನ ಮಗ ಇಬ್ಬರು ಸೇಮ್ ಟು ಸೇಮ್ ಹಾಗೆ ಇರಬೇಕು ಅಂತ ಹೇಳಿ. ಸೊ ನನ್ನ ಮಗ ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಆ್ಯಂಡ್ ಇವಾಗ ನಾವು ಫಾರಮ್ ಕಡೆ ಹೊರಟ್ವಿ. ಸೊ ಫಾರಮ್ ಹತ್ರನೇ ಎಲ್ಲ ವೆಹಿಕಲ್ಸ್ ಎಲ್ಲ ಪೂಜೆ ಮಾಡೋಣ ಅಂತ ಹೇಳಿ ಇವಾಗ ಅಲ್ಲಿಗೆ ಹೊರಟಿದ್ದೀವಿ. ಸೊ ಫಾರಮ್ ಹತ್ರ ಬಂದ್ವಿ, ಎಲ್ಲ ತೊಳೆದು ಕ್ಲೀನ್ ಆಗಿತ್ತು. ಸೊ ಇವಾಗ ನಾನು ಪೂಜೆಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಕಡೆಯಿಂದ ಎಲ್ಲ ಕಡೆ ಹೂ ಹಾಕಿ, ಧಾನ್ಯ ಇಟ್ಟು, ನಿಂಬೆಹಣ್ಣನ್ನು ಇಟ್ಟು, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಗೆ ನಾನು ಫಟಾಫಟ್ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಸೊ ಎಸ್, ಇವಾಗ ಹರ್ಷ ಪೂಜೆ ಶುರು ಮಾಡ್ತಾ ಇದ್ದಾರೆ. ಸೊ ಮೊದಲಿಗೆ ಹರ್ಷ ಮತ್ತು ನಾನು ಪೂಜೆ ಮಾಡಿದ್ದಾಯಿತು. ಇನ್ನು ಪುಟಾಣಿ ಅವನು ಓಡಾಟದಲ್ಲಿ ಬ್ಯುಸಿ ಇದ್ದ. ಸೊ ಹರ್ಷ ಮೇಯ್ನ್ಲಿ ನೀನು ಮಗನೇ ಬಾ ಪೂಜೆ ಮಾಡು ಅಂತ ಹೇಳಿ ನಮ್ಮನೆ ಯುವರಾಜ. ಸೊ ಅವನಿಲ್ಲ ಅಂದರೆ ಎಲ್ಲವೂ ಇನ್ಕಂಪ್ಲೀಟ್. ಸೊ ಇವಾಗ ಅವನ ಹತ್ರನೂ ಕೂಡ ಪೂಜೆ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ನನ್ನ ಮಗ ಆಟ ಆಡೋ ಕಡೆ ಬ್ಯುಸಿ ಆಗೋಗ್ಬಿಟ್ಟಿದ್ದ. ಅವ್ನ ಪಾಡಿಗೆ ಅವನು ಓಡಾಡಿಕೊಂಡು ಅವ್ನಿಗಿಷ್ಟ ಬಂದ ಹಾಗೆ ಆಟ ಆಡಿಕೊಂಡು ಆರಾಮಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ದ. ಸೊ ಪೂಜೆ ಎಲ್ಲ ಆಯಿತು, ಇವಾಗ ದೃಷ್ಟಿ ತೆಗಿತಾ ಇದ್ದಾರೆ. ಸೊ ಫೈನಲಿ ಆಯುಧ ಪೂಜೆ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಇವತ್ತು ನನಗೆ ಇನ್ನೊಂದು ತುಂಬಾ ಸ್ಪೆಷಲ್ ಆ್ಯಂಡ್ ಸರ್ಪ್ರೈಸಿಂಗ್ ಏನಂತ ಅಂದರೆ, ನನಗೆ ಹರ್ಷ ಹಿಂದಿನ ದಿನದಿಂದನೂ ಹೇಳ್ತಾಯಿದ್ರು ನಿಂಗೊಂದು ಸರ್ಪ್ರೈಸ್ ಇದೆ, ಈ ಸರ್ಪ್ರೈಸ್ ಇದೆ ಅಂತ ಹೇಳಿ. ಸೊ ನಾನು ಸ್ವಲ್ಪ ಕೆಲಸದ ಬ್ಯುಸಿಲಿದ್ದೋದ್ರಿಂದ ನಾನು ಅದ್ರ ಬಗ್ಗೆ ಯೋಚನೆನೂ ಮಾಡಿರಲಿಲ್ಲ, ನಾನು ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿರಲಿಲ್ಲ. ಬಟ್ ಒನ್ಸ್ ಫಾರ್ಮ್ ಹತ್ರ ಬಂದು ನೋಡಿದಾಗಲೇ ನಂಗೆ ಗೊತ್ತಾಗಿದ್ದು. ಎಸ್, ನೋಡ್ತಾ ಇರ್ಬೋದು ಮಗನ ಕಾಲ್ಗುಣ. ಖಂಡಿತವಾಗ್ಲೂ ಇದು ಏನೋ ಅತಿಶಯೋಕ್ತಿಗೆ ಮತ್ತು ಏನೋ ಹಾಕಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹಾಕ್ಸಿರೋದಲ್ಲ. ಹರ್ಷ ಯಾವಾಗಲೂ ಹೇಳ್ತಿರ್ತಾರೆ, ಇದೆಲ್ಲ ನನ್ನ ಮಗನ ಕಾಲ್ಗುಣ ಕಾಲ್ಗುಣ ಅಂತ ಹೇಳಿ. ಸೊ ಅದನ್ನು ಅವರು ಅವರ ಪ್ರೀತಿನ ಈ ಥರ ವ್ಯಕ್ತಪಡಿಸಿದ್ದಾರೆ. ಖಂಡಿತವಾಗ್ಲೂ ಹೌದು. ಆ್ಯಂಡ್ ಎಲ್ಲವೂ ಅದೃಷ್ಟವನ್ನೇ ಮಾಡುತ್ತೆ ಅಂತ ಹೇಳಿ ನಾನು ಹೇಳೋಕ್ಕೋಗಲ್ಲ. ಆ್ಯಸ್ ಎ ಎಜುಕೇಟೆಡ್, ಕಷ್ಟ ಶ್ರಮ ಎಲ್ಲದರ ಪ್ರತಿಫಲ ಒಂದು ಕೆಲಸದಲ್ಲಿ ಕಾಣಿಸ್ತಾ ಇರುತ್ತೆ. ಬಟ್ ಇದು ಅದರ ಕಂಪ್ಲೀಟ್ ಏನೇ ಶ್ರಮ ಇರ್ಬೋದು, ಕಷ್ಟ ಇರ್ಬೋದು, ಕಾರ್ಪಣ್ಯ ಇರ್ಬೋದು, ಅದು ಎಲ್ಲವೂ ಕೂಡ ನನ್ನ ಹರ್ಷಂದು. ಬಟ್ ಅವರ ಒಂದು ಒಳ್ಳೆ ಮನಸ್ಸು ಏನಂತ ಅಂದರೆ, ಅದೆಲ್ಲ ಕ್ರೆಡಿಟ್ಸ್ನ ನನಗೆ, ನನ್ನ ಮಗನಿಗೆ ಡೆಡಿಕೇಟ್ ಮಾಡ್ತಾರೆ. ಆ ಒಂದು ಈಗೋ ಇಲ್ಲ. ಸೊ ನಾನು ಯಾವಾಗಲೂ ಅದನ್ನು ನಾನು ಅವರು ಕೆಲವೊಂದು ಒಳ್ಳೆ ಗುಣಗಳು ನನ್ನನ್ನು ಎಷ್ಟು ಇಂಪ್ರೆಸ್ ಮಾಡ್ತಿರುತ್ತೆ ಅಂದರೆ ನಾನು ಅಷ್ಟೊಂದು ಯಾವಾಗಲೂ ಹೇಳ್ತಿರ್ತೀನಿ, ಎಷ್ಟು ಅಂತ ನಮ್ಮ ಮನಸ್ಸನ್ನು ಗೆಲ್ತೀರ ನೀವು ಅಂತ ಹೇಳಿ. ಸೊ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಆ್ಯಂಡ್ ನನ್ನ ಮಗನೂ ಅಷ್ಟೇ, ಅವನು ಡಿಸರ್ವ್ ಆಗಿದ್ದಾನೆ ಅವರಪ್ಪನ ಪ್ರೀತಿಗೆ. ನಾನು ಯಾವಾಗಲೂ ನನ್ನ ಮಗಂಗೆ ನಾನು ಹೇಳೋದಿಷ್ಟೇ, ಸೊ ಇಂಥ ಅಪ್ಪನ ಪಡೆಯೋದಕ್ಕೆ ನೀನು ಸಾರಿ ಸಾರಿ ಹೇಳ್ತೀನಿ, ಇನ್ನೂ ಕೋಟಿ ಸಲ ಹೇಳ್ತೀನಿ, ತುಂಬ ಪುಣ್ಯ ಮಾಡಿದ್ದಾನೆ ನನ್ನ ಮಗ. ಆ್ಯಂಡ್ ಈ ಮಾತನ್ನು ನಾನು ಯಾವಾಗಲೂ ಹೇಳಬೇಕಾದ್ರೆ ಹರ್ಷ ಹೇಳ್ತಾರೆ, ಇಲ್ಲ ಇಲ್ಲ ನನ್ನ ಮಗನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತ ಹೇಳಿ. ಸೊ ಈ ವಿಚಾರವಾಗಿ ಹೇಳಬೇಕು ಅಂತ ಅಂದರೆ, ನನಗೆ ಈಗ ರೀಸೆಂಟಾಗಿ ನನಗೆ ಒಬ್ಬರು ನಮ್ಮ ವೆಲ್ವಿಷರ್ ಹೇಳ್ತಾಯಿದ್ರು, ನಿನ್ನ ಮಗ ತುಂಬ ಪುಣ್ಯವಂತ, because ನಿನ್ನ ಮಗ ಹುಟ್ಟುತ್ತಾನೆ ಭಗವಂತನ ಹತ್ರ ವರ ಪಡ್ಕೊಂಡು ಯೋಗ ತೊಗೊಂಡು ಬಂದಿದ್ದಾನೆ. ಕೆಲವೊಂದಿಷ್ಟು ಪಾಪಿಷ್ಟರಿಂದ ದೂರ ಇದ್ದು ರಾಜನ್ ಥರ ಹುಟ್ಟಿ ರಾಜನ್ ಥರ ಬೆಳಿಬೇಕು ಅನ್ನೋ ಒಂದು ಆಶೀರ್ವಾದ ಪಡ್ಕೊಬಂದಿದ್ದಾನೆ, ನೀನು ಖುಷಿ ಪಡು ಅಂತ ಹೇಳಿ. ಸೊ ನಾನು ಒಂದು ಸಹ ಸೊ ಹೌದಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ದೆ. ಸೊ ಎಸ್, ಸೊ ಅದಕ್ಕೆ ಹೇಳೋದು, ನಾನು ಇತ್ತೀಚೆಗೆ ಒಂದು ವಿಷಯ ಅಂತೂ ಬಿಲೀವ್ ಮಾಡ್ತೀನಿ, ಏನೇ ಆಗಿದ್ರೂ ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತೆ, ಒಳ್ಳೆಯದಕ್ಕೋಸ್ಕರನೇ ನಡೆದಿರುತ್ತೆ ಅಂತ ಹೇಳ್ತಾರಲ್ಲ, ಅದಂತೂ 200% ನಿಜ ಅದು. ಸೊ ಎಸ್, ಹೀಗೆ. ಆ್ಯಂಡ್ ಸೊ ಪುಟಾಣಿ ಎಲ್ಲ ವೆಹಿಕಲ್ಸ್ನ ಸ್ಟಾರ್ಟ್ ಮಾಡಿ ಫಸ್ಟು ಅವನು ಎಲ್ಲದಕ್ಕೂ ಚಾಲನೆ ಕೊಟ್ಟ. ಆ್ಯಂಡ್ ಇನ್ನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಬ್ಬ ಬಂದು ಬುಧವಾರ ಆಗಿದ್ದಂಥದ್ದು, ಇದು ಬಂದು ಇನ್ನು ಶುಕ್ರವಾರದ ವ್ಲಾಗ್. ಇಲ್ಲಿ ನಾನು ತಂಬಿಟ್ಟು ಮಾಡ್ತಾಯಿದ್ದೀನಿ, ಫಸ್ಟ್ ಟೈಮ್ ತಂಬಿಟ್ಟು ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ತಂಬಿಟ್ಟಿನ ಆರತಿ ಮಾಡೋದಕ್ಕೆ. ಸೊ ಹರ್ಷನ ರೇಗಿಸ್ತಾ ಇದ್ದಾರೆ. ಫಸ್ಟ್ ಟೈಮ್ ಹೇಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಒಬ್ಬರು ಪುರೋಹಿತರು ಹೇಳಿದರು, ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಎಲ್ಲ ನೈವೇದ್ಯವೂ ತುಂಬ ಚೆನ್ನಾಗಿರುತ್ತೆ ಅಂತ. ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡಿದ್ರು ತುಂಬ ಚೆನ್ನಾಗಿ ಬಂದಿತ್ತು.
ಇಲ್ಲಿ ನೋಡಿ ಗಾಯ್ಸ್, ಇದು ಹೊಸದಾಗಿ ಮಾಡ್ತಾ ಇರುವಂಥ ತಂಬಿಟ್ಟು, ಇದೇ ಮೊಟ್ಟ ಮೊದಲ ಬಾರಿಗೆ. ಇಲ್ಲಿ ನೋಡಿ ಗಾಯ್ಸ್.
ಹಂಗೆ ಹಾಕ್ತೀನಿ ನೋಡು, ಹಂಗೆ ಹಾಕ್ತೀನಿ ನೋಡು.
ಸೊ ಹೌದು, first time, for the very first time ನಾನು ತಂಬಿಟ್ಟಿನ ಆರತಿಗೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದು. ಅಮ್ಮನ ಹತ್ರ ಫೋನ್ ಮಾಡಿ ಕೇಳಿಕೊಂಡೆ ಹೇಗೆ ಮಾಡಬೇಕು ಅಂತ ಹೇಳಿ. ಸೊ ನಾನು ಹರ್ಷನ ಹತ್ರ ಅದೇ ಹೇಳ್ತಾಯಿದ್ದೆ, ಹೇಗೆ ಬರುತ್ತೋ ಏನೋ ಅಂತೇಳಿ. ಹಾಗಾಗಿ ಅವ್ರು ನನ್ನನ್ನು ರೇಗಿಸ್ತಾಯಿದ್ರು. ಆ್ಯಂಡ್ then ನಾವು ಇವಾಗ ಫಾರಮ್ ಹತ್ರ ಬಂದ್ವಿ. ಕೋಳಿ ತೊಗೊಂಡು ಹೋಗಬೇಕಾಗಿತ್ತು ದೇವಸ್ಥಾನಕ್ಕೆ. ಸೊ ಅಲ್ಲಿ ಕೋಳಿ ಕುಯ್ಯೋದಿತ್ತು. ಆ್ಯಂಡ್ ಜೊತೆಗೆ ಶುಕ್ರವಾರ ಅಲ್ವಾ, ಹಾಗಾಗಿ ಇಲ್ಲಿ ಫಾರಮ್ ಹತ್ರನೂ ಪೂಜೆ ಮಾಡಿ ಇವಾಗ ಹೊರಡಬೇಕು. ಸೊ ಫಸ್ಟ್ ಇಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಹರ್ಷ ಪ್ರತಿ ಸೋಮವಾರ ಶುಕ್ರವಾರ ಇಲ್ಲಿ ಅವರು ದೀಪ ಹಚ್ಚಿ ಪೂಜೆ ಮಾಡ್ತಾರೆ. ಸೊ ಈ ಸಲ ಇವತ್ತು ನಾನೇ ಬಂದಿದ್ನಲ್ಲ, ಸೊ ಹಾಗಾಗಿ ನಾನೇ ಪೂಜೆ ಮಾಡ್ತಾಯಿದ್ದೀನಿ.
ಸೊ ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಸೊ ಮನೆಯಿಂದ ಬರ್ತಾ ನಾನೆಲ್ಲ ಹಾಗೆ ಇಟ್ಕೊಂಡು ಬಂದಿದ್ದೆ. ಬಟ್ ಇವಾಗ ಇಲ್ಲಿ ಬಂದು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಇವತ್ತು ಬಂದಿರೋವಂಥ ದೇವಸ್ಥಾನ ಬಂದು ಇದು ಎಲೆ ಚಕ್ನಳ್ಳಿ ಪಟ್ಲದಮ್ಮ ಅಂತ ಹೇಳಿ. ನಮ್ಮನೆ ದೇವ್ರು ಬಂದು ಪಟ್ಲದಮ್ಮನೆ. ಇದು ಪಕ್ಕದ ಊರಲ್ಲಿ ಇರುವಂಥದ್ದು ಎಲೆ ಚಕ್ನಳ್ಳಿ ಪಟ್ಲದಮ್ಮ ಅಂತ ಹೇಳಿ. ಸೊ ಯಾವಾಗಲೂ ನಾವು ಬರ್ತಿದ್ವಿ ಮದುವೆ ಆದಾಗಿಂದನೂ. ಆ್ಯಂಡ್ ಪುಟಾಣಿ ಹುಟ್ಟಿದಾಗಿಂದ ಸುಮಾರು ಸಲ ಅಂದ್ಕೊಂಡ್ವಿ ಎಲೆ ಚಕ್ನಳ್ಳಿ ಪಟ್ಲದಮ್ಮಂಗೆ ಹೋಗ್ಬಿಟ್ಟು ಬರೋಣ ಅಂತೇಳಿ. ಬಟ್ ಹಾಗೇ ಇರಲಿಲ್ಲ. ಸೊ ಫೈನಲಿ ಇವತ್ತು ಕಾಲ ಕೂಡಿ ಬಂದಿದೆ. ಸೊ ನನ್ನ ಮಗನ್ನ ಫಸ್ಟ್ ಟೈಮ್ ಎಲೆ ಚಕ್ನಳ್ಳಿ ಪಟ್ಲದಮ್ಮಂಗೆ ಕರ್ಕೊಂಬಂದಿರೋವಂಥದ್ದು. ಆ್ಯಂಡ್ ವರ್ಷ ವರ್ಷ ತಂಬಿಟ್ಟಿನ ಆರತಿ ಮಾಡೋ ಒಂದು ರೂಢಿ ಇದೆ. ಇನ್ನು ಈ ವರ್ಷ ಮಾಡಿರಲಿಲ್ಲ. ಸೊ ಫೈನಲಿ ಪುಟಾಣಿ ಕರ್ಕೊಂಡು ಬರ್ತಿದ್ದೀನಲ್ಲ ಫಸ್ಟ್ ಟೈಮ್, ಹಾಗಾಗಿ ತೊಂಬಿಟ್ಟಿನ ಆರತಿ ಕೂಡ ಮಾಡ್ಕೊಂಡು ತೊಗೊಂಡು ಬಂದಿದ್ದಂಥದ್ದು. ಸೊ ನೋಡ್ತಾ ಇರ್ಬೋದು, ನನ್ನ ಪುಟಾಣಿನಂತೂ ಇವಾಗ ವಿಪರೀತ ತರಲೆ ತಿಮ್ಮ ಆಗೋಗ್ಬಿಟ್ಟಿದ್ದಾನೆ. ನಂಗೆ ಒಳ್ಳೆ ಎಕ್ಸಸೈಸ್ ಮಾಡಿಸ್ತಾನೆ. ಆ್ಯಂಡ್ ನನಗೆ ಈ ಕೆಲವೊಂದು ರೀಸನ್ಗಳಿಂದನೇ ನನಗೆ ವ್ಲಾಗ್ಸ್ನ ಪ್ರಾಪರಾಗಿ ನನಗೆ ಟೈಮ್ ಟು ಟೈಮ್ ಹಾಕೋಕ್ಕಾಗ್ತಾಯಿಲ್ಲ. ನನಗೆ ಪುಟಾಣಿ ನೋಡ್ಕೊಳ್ಳೋದೇ ದೊಡ್ಡ ಕೆಲಸ ಆಗೋಗಿದೆ. ಆ್ಯಂಡ್ ಅದ್ರ ಜೊತೆಗೆ ನನ್ನ ಒಂದಿಷ್ಟು ವರ್ಕ್ಗಳೆಲ್ಲ ನಡೀತಿದೆ. ಸೊ ನಾನು ಆ ಕಡೆಯೂ ಕೂಡ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋ ಕಾರಣ, ಸ್ವಲ್ಪ ಬ್ಯುಸಿ ಇರೋ ಕಾರಣ ನನಗೆ ವ್ಲಾಗ್ಸ್ನ ಪ್ರಾಪರಾಗಿ ಹಾಕೋಕ್ಕಾಗ್ತಾಯಿಲ್ಲ. ಸೊ ನೋಡೋಣ, ಹಾಲ್ ಸೆಟಲ್ ಎಲ್ಲ ಸೆಟಲ್ ಆದಮೇಲೆ ಪ್ರಾಪರಾಗಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಎಸ್, ಫೈನಲಿ ತಂಬಿಟ್ಟಿನ ಆರತಿ ಈ ಥರ ರೆಡಿ ಆಗಿದೆ. ಆ್ಯಂಡ್ ತುಂಬಾ ಖುಷಿ ಅಂತ ಅನಿಸ್ತು. ಫಸ್ಟ್ ಟೈಮ್ ಆದರೂ ತುಂಬ ಬೆಸ್ಟಾಗಿ ಬಂದಿತ್ತು. ಹಂಗೆ ಹರ್ಷ ಕೂಡ ಅದೇ ಹೇಳ್ತಾಯಿದ್ರು, ಅದು ಹೇಗೆ ಒಂದು ಸಲ ನೋಡಿಕೊಂಡ್ರು ಅಷ್ಟು ನೀಟಾಗಿ ಎಲ್ಲವನ್ನು ಮಾಡ್ತೀಯಲ್ಲ ಅಂತ ಹೇಳಿ. I don't know, ಭಗವಂತ ಇದೊಂದು ಅಂತಲ್ಲ, ಏನನ್ನೇ ನೋಡಿದ್ರು ಅದನ್ನು ಅರ್ಥೈಸ್ಕೊಂಡು ಯಾವುದೇ ಕೆಲಸ ಆದರೂ ಅದನ್ನು ಮಾಡುವಂಥ ಶಕ್ತಿನ ದೇವ್ರು ನನಗೆ ಕೊಟ್ಟಿದ್ದಾರೆ. ಸೊ ಆ್ಯಂಡ್ ಸಮ್ಟೈಮ್ಸ್ ನನಗೆ ಹರ್ಷ ತುಂಬಾ ಅವ್ರು ಯಾವಾಗಲೂ ನನಗೆ ಪಾಸಿಟಿವ್ ಆಗಿ ಒಂದು ಒಳ್ಳೆ ಗೈಡ್ಲೈನ್ಸ್ ಕೊಟ್ಕೊಂಡು ನಂಗೆ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಯಾವುದೇ ಕೆಲಸ ಆದರೂ ನಿರಾಳವಾಗಿ ನೆಮ್ಮದಿಯಿಂದ ಮಾಡ್ತೀನಿ ಆ್ಯಂಡ್ ಮನಸಾರ ಮಾಡ್ತೀನಿ. ಸೊ ಅಫ್ಕೋರ್ಸ್ ಆ ಕೆಲಸ ಯಾವಾಗ ಶ್ರದ್ಧಾ ಭಕ್ತಿ ಇಚ್ಛಾಶಕ್ತಿಯಿಂದ ಮಾಡ್ತಾರೆ, ಎಲ್ಲ ಕೆಲಸವೂ ಸುಸೂತ್ರವಾಗಿ ನಡೆಯುತ್ತೆ. ಆ್ಯಂಡ್ ಇವಾಗ ಫೈನಲಿ ದೇವರಿಗೆ ಆರತಿ ಮಾಡ್ತಾಯಿದ್ದೀನಿ. ಸೊ ಇವರೇ ಎಲೆ ಚಕ್ನಲ್ಲಿ ಪಟ್ಲದಮ್ಮ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು ತಾಯಿ ಮುಖದಲ್ಲಿ ಎಷ್ಟು ಕಳೆ ಇದೆ ಅಂದರೆ, ಎಂಥದ್ದೇ ಮನಸ್ಸಲ್ಲಿ ನಮ್ಮ ಮನಸ್ಸಿನಲ್ಲಿ ವೇದನೆಗಳಿರ್ಬೋದು, ಬೇಜಾರಿರ್ಬೋದು, ತಾಯಿ ಮುಖವನ್ನು ನೋಡ್ತಿದ್ದ ಹಾಗೆ ಕ್ಷಣಾರ್ಧದಲ್ಲೇ ಎಲ್ಲ ಮಾಯ ಆಗೋಗುತ್ತೆ. ಸೊ ಅಫ್ಕೋರ್ಸ್ ಒಂದು 2 ವರ್ಷ ಆಗಿತ್ತು ನಾನು ದೇವಸ್ಥಾನಕ್ಕೆ ಬರೋಕ್ಕೆ ಆಗಿರಲಿಲ್ಲ. ಫಸ್ಟು ಕ್ಯಾರಿಂಗ್ ಇದ್ದೆ, ಆಮೇಲೆ ಬಾಣಂತಿ ಇದ್ದೆ. ಸೊ ಫೈನಲಿ ನನ್ನ ಮಗನ ಕರ್ಕೊಂಡು ಬಂದಿದ್ದೀನಿ. ಹಾಗಾಗಿ ತುಂಬಾ ಖುಷಿ ಅಂತ ಅನ್ನಿಸ್ತು.
ಇನ್ನಂತೂ ನನ್ನ ಪುಟಾಣಿ ಅಂತೂ ಫುಲ್ ಹ್ಯಾಪಿ. ಅಲ್ಲಿ ನೋಡ್ತಾ ಇರ್ಬೋದು, ಅವನು ಗರ್ಭಗುಡಿ ಒಳಗಡೆ ಹೋಗಬೇಕು ಅಂತೇಳಿ ಸಿಕ್ಕಾಪಟ್ಟೆ ಹಠ ಮಾಡ್ದ. ಸೊ ಫೈನಲಿ ಮಗು ಅಲ್ವಾ, ಮಕ್ಕಳಂದರೆ ದೇವ್ರ ಸಮಾನ ಅಂತ ಹೇಳಿ ಅಲ್ಲಿ ಪುರೋಹಿತರು ಕೂಡ ಒಳಗಡೆ ಕರ್ಕೊಂಡು ದೇವರ ಆಶೀರ್ವಾದ ಕೂಡ ಮಾಡಿಸಿದ್ರು. ನನ್ನ ಮಗನಿಗೆ ಈ ಪೂಜೆ ಪುರಸ್ಕಾರ ಅಂದರೆ ತುಂಬಾ ಇಷ್ಟಪಡ್ತಾನೆ. ಸೊ ನಾನು ಯಾವಾಗಲೂ ಹೇಳೋ ಹಾಗೆ ಮನೆಯಲ್ಲಿ ನಾವು ಪ್ಯಾರೆಂಟ್ಸ್ ಯಾವ ಥರ ನಡ್ಕೊತಾರೆ, ಮಕ್ಕಳು ಕೂಡ ಅದೇ ಥರ ಆಸಕ್ತಿಗಳನ್ನ ಬೆಳೆಸ್ಕೊತಾರೆ. ಸೊ ಯೂಶ್ವಲಿ ನಾನು ಮಾಡ್ಬೇಕಾದ್ರೆ ನೋಡ್ತಿರ್ತಾನೆ. ಸೊ ಹಾಗಾಗಿ ಅವನು ಕೂಡ ಅದೆಲ್ಲ ಇಷ್ಟಪಡ್ತಾನೆ. ಸೊ ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಇವಾಗ ನಮ್ಮದೇ ಫಾರಮ್ ಕೋಳಿಗಳನ್ನ ತೊಗೊಂಬಂದಿದ್ದೀವಿ. ಸೊ ಫಸ್ಟ್ ಟೈಮ್ ಅಲ್ಲ, ಹಾಗಾಗಿ ನಮ್ಮ ಫಾರಮ್ ಕೋಳಿಗಳನ್ನ ತೊಗೊಂಡು ಬಂದು ದೇವರಿಗೆ ಅರ್ಪಿಸ್ತಾ ಇರೋವಂಥದ್ದು. ಸೊ ನಾವು ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಹೇಳಿ ಬಂದ್ವಿ, ಬಟ್ ತಡ ಆಗಿಬಿಡ್ತು. ಪುಟಾಣಿಗೆ ತಿಂಡಿ ಕೂಡ <laughs> ಮಾಡಿಸಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಗಡಿಬಿಡಿನಲ್ಲೇ ಎಲ್ಲವನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನಂತೂ ನಾವು ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಬಂದ್ವಿ, ಬಟ್ ಆಲ್ಮೋಸ್ಟ್ 10 o'clock ಆಗೋಯ್ತು. ಇನ್ನು ಪುಟಾಣಿಗೆ ತಿಂಡಿ ಕೂಡ ಮಾಡಿಸಿರ್ಲಿಲ್ಲ. ಸೊ ಫಸ್ಟು ಪುಟಾಣಿಗೆ ತಿಂಡಿ ಕೊಡೋಣ ಅಂಥೇಳಿ ಮನೆಗೆ ಬರ್ತಲೇ ಇವಾಗ ರವೆ ದೋಸೆ ಮಾಡಿದ್ದೆ. ಫಸ್ಟು ಪುಟಾಣಿಗೆ ತಿಂಡಿ ತಿನ್ನಿಸಿ, ನಾವು ಕೂಡ ತಿಂಡಿ ಮಾಡಿ, ಅಡುಗೆ ಮಾಡಿ, ಸ್ವಲ್ಪ ರೆಸ್ಟ್ ಮಾಡಿ, ಊಟ ಮಾಡಿ ಇವಾಗ ಈವ್ನಿಂಗ್ ನಾವು ಮಂಡ್ಯಕ್ಕೆ ಬಂದಿದ್ದೀವಿ. ಪುಟಾಣಿಗೆ ಸ್ವಲ್ಪ ಶೀತ ಆಗಿತ್ತು, ಸ್ವಲ್ಪ ಗೊರ್ಗೊರ್ ಅಂತಿದ್ದ ಅಂತ ಹೇಳಿ ನಾನು ಮನೆಯಲ್ಲೇ ಏನಾದರೂ ಹೋಮ್ ರೆಮಿಡೀಸ್ ಮಾಡೋಣ, ಆ್ಯಂಡ್ ಅವನದು ಕೆಲವೊಂದು ಸಿರಪ್ಸ್ ಎಲ್ಲ ಇತ್ತು, ಮನೆಯಲ್ಲೇ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹರ್ಷ ಕೇಳೋಕ್ಕೆ ತಯಾರೇ ಇರಲಿಲ್ಲ. ಸೊ ಅವ್ರು ಯೂಶ್ವಲಿ ಅವ್ರ ಮಗನ ವಿಷಯ ಬಂತು ಅಂದರೆ ಸಿಕ್ಕಾಪಟ್ಟೆ ಪ್ಯಾನಿಕ್ ಆಗ್ತಾರೆ. ಬೇಡ ಬೇಡ, ಮೆಡಿಸಿನ್ಸ್ ಎಲ್ಲ 1 or 2 months ಆಗಿದೆ, ಹಾಸ್ಪಿಟಲಿಗೆ ಹೋಗಿ ಬಂದುಬಿಡೋಣ, ಮಗು ಹೇಗೆ ತಡ್ಕೊಳ್ಳುತ್ತೆ ಅಂತೇಳಿ ಸ್ವಲ್ಪ ನನ್ನ ಮೇಲೆಲ್ಲ ಜಗಳ ಮಾಡಿಕೊಂಡು ಫೈನಲಿ ಹಾಸ್ಪಿಟಲಿಗೆ ಕರ್ಕೊಂಡು ಬಂದ್ವಿ. ಆ್ಯಂಡ್ ಡಾಕ್ಟರ್ ಕೂಡ ಅದೇ ಹೇಳ್ತಿದ್ರು, ಯಾಕೆ ಚಿಕ್ಕ ಪುಟ್ಟ ವಿಷಯಕ್ಕೆ ಹರ್ಷ ಪ್ಯಾನಿಕ್ ಆಗ್ತೀಯಾ ಅಂತ ಹೇಳಿ. ಆ್ಯಂಡ್ ಇವಾಗ ಪುಟಾಣಿಗೆ ಮೆಡಿಸಿನ್ಸ್ ಎಲ್ಲ ಕೊಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಸೊ ನಾನು ಅದೇ ಹೇಳ್ತಾ ಹೋಗ್ತಿದ್ದೀನಿ, ತುಂಬ ಸೆನ್ಸಿಟಿವ್ ಆಗಿ ಮಗುನ ಟ್ರೀಟ್ ಮಾಡಬೇಡಿ, ಅವನು ಅಷ್ಟೇ ಸೆನ್ಸಿಟಿವ್ ಆಗಿಬಿಡ್ತಾನೆ ಆಮೇಲೆ. ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಇಷ್ಟೊಂದು ಗಾಬರಿ ಆಗೋ ಅವಶ್ಯಕತೆ ಇಲ್ಲ ಅಂತ ಹೇಳಿ. ಆ್ಯಂಡ್ ಎಸ್, ಇವಾಗ ಮನೆ ಕಡೆ ಹೊರಟ್ವಿ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ ಸಿಕ್ಕಾಪಟ್ಟೆ ತಡವಾಗೆ ಬರ್ತಿದೆ, I understand. ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ ಇವಾಗ. ಆ್ಯಂಡ್ ನನ್ನ ವರ್ಕಿಂಗ್ ಪ್ರೋಸೆಸ್ ನಡೀತಾ ಇದೆ, ಜೊತೆಗೆ ಪುಟಾಣಿ ಇಟ್ಕೊಂಡು ನನಗೆ ವ್ಲಾಗ್ನ ಪ್ರಾಪರಾಗಿ ಹಾಕೋಕ್ಕಾಗ್ತಾಯಿಲ್ಲ. I hope ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗ್ನ ಸಿಗ್ತೀನಿ. Thank you for watching. ನಮಸ್ಕಾರ.